ಕ್ರೈಸ್ತ ಜಯಂತಿ ಸಂಭ್ರಮಾಚರಣೆಯ ಪ್ರಯುಕ್ತ ಐಕ್ಯತಾ ನಡೆ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಆಲ್ ಕರ್ನಾಟಕ ಯುನೈಟೆಡ್ ಕ್ರಿಶ್ಚಿಯನ್ ಫೋರಂ ಫಾರ್ ಹ್ಯೂಮನ್ ರೈಟ್ಸ್ನ ಕಾರ್ಯಾಧ್ಯಕ್ಷರಾದ ರಾಯಪ್ಪನವರು ಮಾತನಾಡಿ, chikkamagaluru ಇನಲ್ಲಿ ಎಲ್ಲಾ ಕ್ರೈಸ್ತ ಪಂಗಡದವರು ಸೇರಿ ನಡೆಸುತ್ತಿರುವ ಐಕ್ಯತಾ ರ್ಯಾಲಿಯು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಗೆ ತಾಲೂಕು ಕಚೇರಿಯಿಂದ ಎಂಜಿ ರಸ್ತೆಯ ಮೂಲಕ ಸಾಗಿ ಅಂಚೆ ಕಚೇರಿಯ ರಸ್ತೆಯ ಮೂಲಕ ಕುವೆಂಪು ಕಲಾಮಂದಿರದಲ್ಲಿ ಮುಕ್ತಾಯಗೊಳ್ಳಲಿದೆ ಎಂದರು.
ಕ್ರಿಸ್ಮಸ್ ರ್ಯಾಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಾಳೆ ನಡೆಯಲಿರುವ ಹಾಗೂ ಸಭಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಗಂಟೆಯ ಅವಧಿ. ಇದಕ್ಕೆ ಕ್ರೈಸ್ತರ ಐಕ್ಯತಾ ನಡೆ ಹಾಗೂ ಕ್ರಿಸ್ತ ಜಯಂತಿಯ ಸಂಭ್ರಮಾಚರಣೆ, ಇದನ್ನು ನಾವು chikkamagaluru ಇನಲ್ಲಿ ಎಲ್ಲಾ ಕ್ರೈಸ್ತ ಪಂಗಡದವರು ಸೇರಿ ಕ್ರಿಸ್ಮಸ್ ರ್ಯಾಲಿಯನ್ನ ದಿನಾಂಕ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಯಿಂದ ತಾಲೂಕು ಕಚೇರಿಯ ಮುಂದೆ ಸಮಾವೇಶಗೊಂಡು ಮೂರುವರೆಗೆ ಸರಿಯಾಗಿ ನಮ್ಮ ಈ ಕ್ರಿಸ್ಮಸ್ ರ್ಯಾಲಿಯನ್ನು ನಾವು ಶುರು ಮಾಡ್ತೇವೆ. ತದನಂತರ ಅಲ್ಲಿಂದ ಆಜಾದ್ ಪಾರ್ಕಿಗೆ ಬಂದು ಅಲ್ಲಿ ಮೂರು ಜನ ನಮ್ಮ ಗುರುಗಳು ಮತ್ತು ನಮ್ಮ ಕಮಿಟಿಯವರೇ ಮೂರು ಜನ ಎಲ್ಲರಿಗೂ ಕ್ರೈಸ್ತ ಕ್ರಿಸ್ತ ಜಯಂತಿಯ ಸಂದೇಶವನ್ನ ನೀಡ್ತಾರೆ. ತದನಂತರ ಅಲ್ಲಿಂದ ನಮ್ಮ ರ್ಯಾಲಿಯನ್ನು ಮುಂದುವರೆಸಿ ಕುವೆಂಪು ಕಲಾಮಂದಿರವನ್ನ ಐದೂವರೆ ಅಥವಾ ಐದು ಮುಕ್ಕಾಲು ಐದು ನಲವತ್ತೈದಕ್ಕೆ ಸೇರಿ ಅಲ್ಲಿ ಒಂದು ಗಂಟೆಯ ಸಭಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಮ್ಮ ಈ ಒಂದು ಆಲ್ ಕರ್ನಾಟಕ ಯುನೈಟೆಡ್ ಕ್ರಿಶ್ಚಿಯನ್ ಫೋರಂ ಫಾರ್ ಹ್ಯೂಮನ್ ರೈಟ್ಸ್ ವತಿಯಿಂದ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ನಗರದಲ್ಲಿ ಕ್ರಿಸ್ಮಸ್ ಸ್ನೇಹ ಸೌಹಾರ್ದ ಶುಭ ಯಾತ್ರೆಯನ್ನ ನಾವು ಪ್ರಾರಂಭಿಸಿ ಯೇಸು ಕ್ರಿಸ್ತ ಈ ಜಗತ್ತಿಗೆ ತಂದಂತಹ ಶಾಂತಿ ಸಮಾಧಾನವನ್ನ, ಭ್ರಾತೃತ್ವ ಸಹೋದರತ್ವವನ್ನ, ಎಲ್ಲಕ್ಕಿಂತ ಮಿಗಿಲಾಗಿ ದೇವರ ಪ್ರೀತಿಯನ್ನ, ಅವರು ಮಾನವರಿಗೆ ಕೊಟ್ಟ ಸಂದೇಶವನ್ನ ಸಮಸ್ತ ನಾಗರಿಕರಿಗೆ ನಾವು ಸಾರಲು ಈ ಒಂದು ಶುಭಯಾತ್ರೆಯನ್ನ ಕೈಗೊಂಡಿದ್ದೇವೆ. ಈ
ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರ್ಯಾಲಿಯ ನಂತರ ಕುವೆಂಪು ಕಲಾಮಂದಿರದಲ್ಲಿ ಕ್ರಿಸ್ತ ಜಯಂತಿ ಸಂಭ್ರಮಾಚರಣೆ ಪ್ರಯುಕ್ತ ಕಿರುನಾಟಕ, ನೃತ್ಯರೂಪಕ, ಕ್ರಿಸ್ಮಸ್ ಕ್ಯಾರಲ್ಸ್ ಹಾಗೂ ಕ್ರಿಸ್ತ ಜಯಂತಿಯ ಸಂದೇಶ ನೀಡಲಾಗುವುದು. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಕೇಳಿದರು.
ಈ ಶುಭ ಯಾತ್ರೆ ಒಂದು ಚಾರಿತ್ರಿಕ ಘಟನೆ. ಈ ಸಂದರ್ಭದಲ್ಲಿ ಕ್ರೈಸ್ತ ಬಾಂಧವರಾದ ನಾವೆಲ್ಲರೂ ಒಟ್ಟಾಗಿ ಸೇರಿ ಯೇಸು ಕ್ರಿಸ್ತ ಕೇವಲ ಮಾನವ ಅಲ್ಲ, ಬದಲಾಗಿ ಈತ ದೇವ ಮಾನವ. ಈತ ದೇವ ಮಾನವನಾಗಿ ಮಾನವ ಮಹಾಮಾನವತಾವಾದಿಯಾಗಿ ಸಾಕ್ಷಾತ್ ತಂದೆ ದೇವರ ಏಕಪುತ್ರನಾಗಿ ಈ ಧರೆಗೆ ಆಗಮಿಸಿದರು. ಅವರ ಜನನೋತ್ಸವದ ಈ ಸಂಭ್ರಮವನ್ನ ನಾವು ಈ ಸಾಂಕೇತಿಕ ಶುಭಯಾತ್ರೆಯ ಮೂಲಕ ನಮ್ಮ ಸುತ್ತಮುತ್ತಲ ಸಮಾಜಕ್ಕೆ, ಸಮುದಾಯಕ್ಕೆ ಶಾಂತಿಯ ಸಂದೇಶವನ್ನ ಸಾರಲು ನಾವು ಪ್ರಯತ್ನ ಪಡುತ್ತಿದ್ದೇವೆ. ನಮ್ಮ ದೇಶವನ್ನ, ನಮ್ಮ ಈ ನಾಡನ್ನ, ನಮ್ಮ ಈ ನಗರವನ್ನ, ವಿಶೇಷವಾಗಿ ವಿಶ್ವದ ಎಲ್ಲ ಭೂ ನಿವಾಸಿಗಳನ್ನ ಹೇರಳವಾಗಿ ಹರಸಿ ಆಶೀರ್ವದಿಸಲೆಂದು, ಲೋಕ ಕಲ್ಯಾಣಕ್ಕಾಗಿ, ಜನತೆಯ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥಿಸಲು ಹಾಗೂ ಶುಭವನ್ನ ಕೋರಲು ನಾವು ಈ ಕ್ರಿಸ್ಮಸ್ ಸೌಹಾರ್ದ ಕೂಟವನ್ನ, ಶುಭಯಾತ್ರೆಯನ್ನ ಕೈಗೊಂಡಿದ್ದೇವೆ. ಈ ಯಾತ್ರೆಯಲ್ಲಿ ನಮ್ಮ chikkamagaluru ಹಾಗೂ ಹಾಸನ ಜಿಲ್ಲೆಗಳ ಕ್ರೈಸ್ತ ಧರ್ಮಪೀಠದ ಧರ್ಮಾಧಿಕಾರಿಗಳಾದ ಶ್ರೀ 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 ಪರಮಪೂಜ್ಯ ಡಾಕ್ಟರ್ ಟಿ ಅಂತೋಣಿ ಸ್ವಾಮಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಇನ್ನಿತರ ಧಾರ್ಮಿಕ ಮುಖಂಡರುಗಳ ಸಮ್ಮುಖದಲ್ಲಿ ಸಹಸ್ರಾರು ಕ್ರೈಸ್ತ ಬಾಂಧವರ ಸಹಯೋಗದಲ್ಲಿ ಈ ಯಾತ್ರೆ ನಡೆಯುತ್ತಿದೆ. ಅಂತಿಮವಾಗಿ ಈ ಕಾರ್ಯಕ್ರಮದ ಅಂತಿಮ ಘಟ್ಟ ಕುವೆಂಪು ಕಲಾಮಂದಿರದಲ್ಲಿ ಸ್ಥಳೀಯ ನಾಗರಿಕ ಅಧಿಕಾರಿಗಳು ಹಾಗೂ ಸರ್ವಧರ್ಮೀಯರ ಮುಖಂಡರುಗಳ ಸಮ್ಮುಖದಲ್ಲಿ ಕ್ರಿಸ್ತ ಜಯಂತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸರ್ವಧರ್ಮಗಳ ಸಂದೇಶವನ್ನ ಹಂಚಿಕೊಳ್ಳುವುದರ ಜೊತೆಗೆ ಈ ಕಾರ್ಯಕ್ರಮ ಮುಕ್ತಾಯವಾಗುತ್ತದೆ. ನಗರದ ಹಾಗೂ ನಾಡಿನ ಸಮಸ್ತ ಬಂಧು ಬಾಂಧವರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ನೂತನ ಸಂವತ್ಸರದ ಹೃತ್ಪೂರ್ವಕ ದೈವಾಶ್ರಿತ ಶುಭಾಶಯಗಳನ್ನ ಆಲ್ ಕರ್ನಾಟಕ ಯುನೈಟೆಡ್ ಕ್ರಿಶ್ಚಿಯನ್ ಫೋರಂ ಫಾರ್ ಹ್ಯೂಮನ್ ರೈಟ್ಸ್ ಈ ಸಂಘದ ಎಲ್ಲಾ ಪದಾಧಿಕಾರಿಗಳ ಮುಖಾಂತರ ಸಮಸ್ತ ಬಾಂಧವರಿಗೆ ನಾವು ತಿಳಿಸುತ್ತೇವೆ.
ನಾಳೆ ಸಂಜೆ ಮಧ್ಯಾಹ್ನ ಮೂರುವರೆ ಗಂಟೆಗೆ ತಾಲೂಕು ಕಚೇರಿಯಿಂದ ನಮ್ಮದು ಮೆರವಣಿಗೆ ಹೊರಡುತ್ತೆ. ಸೊ ಆ ಮೆರವಣಿಗೆಯಲ್ಲಿ ಕ್ರಿಸ್ಮಸ್ ಕ್ಯಾರಲ್ಸ್ಗಳು ಮತ್ತು ಯೇಸು ಕ್ರಿಸ್ತರ ಜನನ ಹೇಗೆ ಆಯಿತು, ಏನಾಯಿತು ಅನ್ನೋ ಬಗ್ಗೆ ಶಬ್ದಚಿತ್ರಗಳು ಹಾಗೂ ಬ್ಯಾಂಡ್ ಸೆಟ್, ಅಂದರೆ ಮಂಗಳೂರಿಂದ ನಾವು ಒಂದು ವಿಶೇಷವಾದಂಥ ಬ್ಯಾಂಡ್ ಸೆಟ್ಟನ್ನು ಸಹ ತಂದಿದ್ದೀವಿ. ಎಲ್ಲ ಮತ್ತು ಎಲ್ಲ ಗುರುಗಳು, ಎಲ್ಲ ಪಂಗಡಗಳು, ಏನು ನಮ್ಮ ಕ್ರೈಸ್ತ ಸಮುದಾಯದ ಪಂಗ ವಿವಿಧ ಪಂಗಡಗಳಿದೆ, ಕ್ಯಾಥೋಲಿಕ್ಸ್ ಇರ್ಬೋದು, ಸಿ ಎಸ್ ಇರ್ಬೋದು, ಪೆಂತೆಕೋಸ್ಟ್ ಇರ್ಬೋದು, ಮತ್ತು ನ್ಯೂ ಲೈಫ್ ಇರ್ಬೋದು, ಎಲ್ಲ ಎಲ್ಲ ಪಂಗಡಗಳು ಒಟ್ಟಿಗೆ ಸೇರಿ ಒಂದು ಕ್ರಿಸ್ಮಸ್ ಸಂದೇಶ ಸಾರುವಂಥ ಒಂದು ರ್ಯಾಲಿಯನ್ನು ನಾವು ಮಾಡ್ತಾ ಇದ್ದೀವಿ. ತದನಂತರ ನಾವು ಈ ಕಲಾಮಂದಿರದಲ್ಲಿ, ಕುವೆಂಪು ಕಲಾಮಂದಿರದಲ್ಲಿ ವಿವಿಧ ಅಧಿಕಾರಿಗಳು, ವಿವಿಧ ಧರ್ಮದ ಮುಖಂಡರುಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಕ್ರಿಸ್ಮಸ್ ಬಗ್ಗೆ ಕ್ಯಾರಲ್ಸ್ಗಳು, ಮತ್ತು ಕ ಯೇಸು ಕ್ರಿಸ್ತರ ಜನನ, ಮತ್ತು ಅವರ ಆ, ನೀತಿ ಬೋಧನೆಗಳು ಏನೆಲ್ಲ ಇದೆ ಅದನ್ನು ಸಾರುವಂಥ ಒಂದು ಸ- ಶುಭ ಸಂದೇಶ ಸಾರಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಮೊಟ್ಟ ಮೊದಲವಾಗಿ ಇದು ನಮ್ಮ ಕರ್ನಾಟಕ ರಾಜ್ಯದ ಆರ್ಚ್ ಬಿಷಪ್ ಆದಂಥ ಪೀಟರ್ ಮಚಾದೋ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಶಾಂತಿ ಸಂದೇಶದ ಕಾರ್ಯಕ್ರಮವಾಗಿ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಆಲ್ ಕರ್ನಾಟಕ ಯುನೈಟೆಡ್ ಕ್ರಿಶ್ಚಿಯನ್ ಫೋರಂನ ಕಾರ್ಯದರ್ಶಿ ಪಾಸ್ಟರ್ ಕೆಕೆ ವರ್ಗಿಸ್, ಸಹ ಕಾರ್ಯದರ್ಶಿ ಪಾಸ್ಟರ್ ಜಮಿನಿ ಜಾರ್ಜ್, ಖಜಾಂಚಿ ಜೇಮ್ಸ್ ಡಿಸೋಜಾ ಹಾಗೂ ನಿರ್ದೇಶಕರಾದ ಕ್ರಿಸ್ಟೋಫರ್ ಜಾರ್ಜ್ ಉಪಸ್ಥಿತರಿದ್ದರು.